ಸ್ನೇಹಿತರೆ, 2019ರ ಪುಲ್ವಾಮಾ ಅಟ್ಯಾಕ್ ನಂತರ ಇದೀಗ 2025ರಲ್ಲಿ ಮತ್ತೊಮ್ಮೆ ಪೆಹಲ್ಗಾಂವ್ ಎಂಬ ಕಾಶ್ಮೀರದ ಸ್ವಿಟ್ಜರ್ಲ್ಯಾಂಡ್ ಎಂದು ಅರೆಯಲ್ಪಡುವಂತಹ ಒಂದು ಪ್ರಮುಖ ಪ್ರವಾಸಿ ತಾಣದಲ್ಲಿ ಮತ್ತೊಮ್ಮೆ ಟೆರರಿಸ್ಟರು ತಮ್ಮ ರೌದ್ರ ರೂಪವನ್ನು ತೋರಿದ್ದಾರೆ. 2019ರ ಪುಲ್ವಾಮಾ ಅಟ್ಯಾಕ್ ಮೊದಲು ಹಾಗೂ ನಂತರ ನಡೆದಂತಹ ಘಟನಾ ಕ್ರಮಗಳು, ಅಥವಾ ನಮ್ಮ ಅಮಿತ್ ಶಾ ಅವರ ಭಾಷೆಯಲ್ಲಿ ಹೇಳುವುದಾದರೆ ಕ್ರೋನಾಲಜಿ ಏನಿದೆ, ಆ ಕ್ರೋನಾಲಜಿಯನ್ನು ನೀವು ನೋಡಿದರೆ, ಈಗ 2025ರ ಪೆಹಲ್ಗಾಂವ್ ಅಟ್ಯಾಕ್ನ ಮೊದಲು, ಇದರ ನಂತರ ಏನು ನಡೆಯಲಿದೆ ಎಂಬ ಆ ಒಂದು ಕ್ರೋನಾಲಜಿಯನ್ನು ಕೂಡ ನಾವು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಇವೆರಡರಲ್ಲೂ ಸಾಮ್ಯತೆಯನ್ನು ನಾವು ನೋಡಬಹುದು. ಹಾರಿಸ್ ಎನ್ ವ್ಯೂಸ್ ಸ್ವಾಗತ. ನಾನು ಹಾರಿಸ್ ನಂದಾವರ. ಸ್ನೇಹಿತರೆ, 2019 ಫೆಬ್ರವರಿಯಲ್ಲಿ ಪುಲ್ವಾಮಾದಲ್ಲಿ ಏನೋ ಭಯೋತ್ಪಾದಕರಿಂದ 40ರಷ್ಟು ನಮ್ಮ ಯೋಧರು ಮರಣ ಹೊಂದಿದಂತಹ ಆ ಟೆರರಿಸ್ಟ್ ಅಟ್ಯಾಕ್ ಏನಿದೆ, ಅದರ ಮೊದಲು ಹಾಗೂ ನಂತರ ಹಲವಾರು ಘಟನಾ ಕ್ರಮಗಳನ್ನು ನಾವು ನೋಡಿದರೆ ಅದರಲ್ಲಿ ಹಲವಾರು ಶಂಕೆ ಮತ್ತು ಅನುಮಾನಾಸ್ಪದವಾದಂತಹ ವಿಷಯಗಳು ನಮಗೆ ಗೋಚರಿಸುತ್ತೆ. 2019ರ ಫೆಬ್ರವರಿಯಲ್ಲಿ ಈ ಘಟನೆ ನಡೆಯುವುದಕ್ಕಿಂತ ಮೊದಲು 2018 ನವೆಂಬರ್ ಮತ್ತು ಡಿಸೆಂಬರಲ್ಲಿ ಪುಲ್ವಾಮಾದಲ್ಲಿ ಟೆರರಿಸ್ಟ್ ಮಿಲಿಟೆಂಟ್ ಆಕ್ಟಿವಿಟೀಸ್ ಜಾಸ್ತಿ ಆಗುತ್ತಿದೆ ಎಂಬ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಬರುತ್ತೆ. ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿ ಈ ಆಕ್ರಮಣ ಏನಿದೆ, ಈ ಆಕ್ರಮಣಕ್ಕಿಂತ ತುಂಬ ಮೊದಲೇ ಯಾವ ರೀತಿಯ ಒಂದು ಆಕ್ರಮಣ ನಡೆಯಬಹುದು ಎಂಬಂತಹ ಒಂದು ಕ್ಲಿಯರ್ ಕಟ್ ವಾರ್ನಿಂಗ್ ಕೊಟ್ಟಿತ್ತು. ಅದರಲ್ಲಿ ವಿ ಬೆಡ್ ಅಥವಾ vehicle borne improvised explosive device use ಮಾಡಿ ಒಂದು ಅಟ್ಯಾಕ್ ನಡೆಯುವಂಥ ಸಾಧ್ಯತೆ ಇದೆ ಎಂಬ ಒಂದು clear cut message intelligence agency ಅವರು ಕೊಟ್ಟಿದ್ದರು. ಆದರೂ ಆ ವಾರ್ನಿಂಗನ್ನು ನೆಗ್ಲೆಕ್ಟ್ ಮಾಡಲಾಯಿತು. 18 ಕೊನೆ ಮತ್ತು 2019ರ ಪ್ರಾರಂಭದಲ್ಲಿ ಜೈಷ್ ಎ ಮೊಹಮ್ಮದ್ ಕಾಶ್ಮೀರದಲ್ಲಿ ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದೆ ಎಂಬ ಬಗ್ಗೆ clear cut warning intelligence agency ಅವರ ಮುಖಾಂತರ ಗೌರ್ಮೆಂಟ್ಗೆ ಲಭಿಸಿತ್ತು. ಇದರ ನಂತರ 2019ರ ಫೆಬ್ರವರಿಯಲ್ಲಿ ಸಿಆರ್ಪಿಎಫ್ನ ಒಂದು ದೊಡ್ಡ ತುಕಡಿಯನ್ನು ಕಾಶ್ಮೀರ ವ್ಯಾಲಿಯಲ್ಲಿ ಬೈ ರೋಡ್ ಮೂವ್ ಮಾಡುವಂತಹ ಒಂದು ಪ್ಲ್ಯಾನನ್ನು ಸೆಂಟ್ರಲ್ ಗೌರ್ಮೆಂಟ್ ಮಾಡುತ್ತೆ. ಇದರಲ್ಲಿ ಹೆಚ್ಚಿನ ಯೋಧರು ಕೂಡ ನಮ್ಮ ವೆಕೇಷನ್ ಮತ್ತು ರೊಟೇಷನ್ ಮೇಲೆ ಆಚೀಚೆ ಶಿಫ್ಟ್ ಆಗುವವರಿದ್ದರು. 2500ರಷ್ಟು ಸಿಆರ್ಪಿಎಫ್ ಯೋಧರಿರುವಂತಹ ಸುಮಾರು 78 ಸೇನಾ ವಾಹನದ ಒಂದು ತುಕಡಿಯನ್ನು ಒಂದೇ ಸಮಯಕ್ಕೆ ಮೂವ್ ಮಾಡುವಂತಹ ಒಂದು ಅಪಾಯಕಾರಿ ಮತ್ತು ಚರಿತ್ರೆಯಲ್ಲಿ ಇದುವರೆಗೂ ಕಾಣದಂತಹ ಒಂದು ಪ್ಲ್ಯಾನನ್ನು ಸೆಂಟ್ರಲ್ ಗೌರ್ಮೆಂಟ್ ಮಾಡಿತ್ತು. ಈ ರೀತಿ 2500 ಮಿಲಿಟರಿ ಪರ್ಸನ್ಸನ್ನು 78 ವಾಹನಗಳಲ್ಲಿ ಒಂದೇ ತುಕಡಿಯಲ್ಲಿ ಕಳಿಸುವಂತಹ ಒಂದು ನಿದರ್ಶನ ಆ ಮೊದಲು ಭಾರತೀಯ ಸೇನೆಯ ಇತಿಹಾಸದಲ್ಲಿ ಕಾಶ್ಮೀರದಲ್ಲಿ ನಡೆದಿರಲಿಲ್ಲ. ವೆಹಿಕಲ್ ಬೇಸ್ಡ್ ಟೆರರಿಸ್ಟ್ ಅಟ್ಯಾಕ್ ನಡೆಯುವಂಥ ಸಾಧ್ಯತೆ ಇದೆ ಎಂಬ ತುಂಬ ಕ್ಲಿಯರ್ ವಾರ್ನಿಂಗ್ ಇಂಟೆಲಿಜೆನ್ಸ್ ಏಜೆನ್ಸಿ ಕೊಟ್ಟಿದ್ದರು. ಸರ್ಕಾರ ಆ ವಿಷಯವನ್ನು ನೆಗ್ಲೆಕ್ಟ್ ಮಾಡಿ ಆವತ್ತು ನಮ್ಮ ಯೋಧರನ್ನು ಬಲಿಗೆ ಕೊಟ್ಟಿತ್ತು. ತದನಂತರ ನಮಗೆ ಗೊತ್ತಿದೆ, 2019 ಫೆಬ್ರವರಿಯಲ್ಲಿ ಪುಲ್ವಾಮಾ ಅಟ್ಯಾಕ್ ನಡೆಯುತ್ತೆ, 40ರಷ್ಟು ನಮ್ಮ ಯೋಧರು ಬಲಿಯಾಗ್ತಾರೆ. ಅದರ ನಂತರ ಬಾಲಾಕೋಟೆ ಅಟ್ಯಾಕ್ ನಡೆಯುತ್ತೆ, ಅದರ ನಂತರ ಎಲೆಕ್ಷನ್ ನಡೆಯುತ್ತೆ ಏಪ್ರಿಲಲ್ಲಿ. ಆ ಏಪ್ರಿಲ್ ಎಲೆಕ್ಷನಲ್ಲಿ ಬಿಜೆಪಿ ಪ್ರಚಂಡ ಬಹುಮತದಿಂದ ಜಯಿಸುತ್ತದೆ. ಇದೀಗ ಪೆಹಲ್ಗಾಂವ್ ಅಟ್ಯಾಕ್ ಏನಿದೆ, 22 ಏಪ್ರಿಲ್ 2025ರಂದು ನಡೆದಂತಹ ಈ ಘಟನೆಯ ಕೆಲವು ದಿನಗಳ ಮುಂಚೆನೇ ಕೆಲವೊಂದು ಅಸ್ವಾಭಾವಿಕವಾದಂತಹ ಕೆಲವೊಂದು ಮೂವ್ಮೆಂಟ್ಗಳು ಕಾಶ್ಮೀರದಲ್ಲಿ ನಡೆಯುತ್ತಾ ಇತ್ತು ಅಂತ ಕೆಲವೊಂದು ನ್ಯೂಸ್ ರಿಪೋರ್ಟ್ಗಳು ಬರ್ತಾ ಇವೆ. ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಬಂದಂತಹ ಒಂದು ವರದಿಯ ಪ್ರಕಾರ ಕಾಶ್ಮೀರದಲ್ಲಿ, ಸ್ಪೆಷಲಿ ಪೆಹಲ್ಗಾಂವ್ ರೀಜನಲ್ಲಿ ಕೆಲವು ದಿನಗಳಿಂದ ಭಾರತೀಯ ಸೈನಿಕರ ಸಂಖ್ಯೆಯನ್ನು ತುಂಬ ಕಡಿಮೆ ಮಾಡಲಾಗಿದೆ. ರಾಷ್ಟ್ರೀಯ ರೈಫಲ್ಸ್ನ ಹಲವು ತುಕಡಿಗಳನ್ನು ಲಡಾಖಿಗೆ ಕಳಿಸಲಾಗಿದೆ ಅಂತೆ. ಅದೇ ಕಾರಣದಿಂದ ಕಾಶ್ಮೀರದ ಟೆರರಿಸ್ಟ್ಗಳ ಮೂವ್ಮೆಂಟ್ ತುಂಬ ಜಾಸ್ತಿ ಇರುವ ಹಲವು ಪ್ರದೇಶಗಳಲ್ಲಿ ಮಿಲಿಟರಿ ಪ್ರೆಸೆನ್ಸ್ ತುಂಬ ಕಡಿಮೆ ಇತ್ತು ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ಅದೇ ರೀತಿ the Sunday guardian live ಏನಿದೆ, ಅದರಲ್ಲಿ ಬಂದಂತಹ ಒಂದು ವರದಿ ಪ್ರಕಾರ ಇತ್ತೀಚಿನ ದಿನಗಳಲ್ಲಿ ಜಮ್ಮು ರೀಜನಲ್ಲಿ ಏನು ಟೆರರಿಸ್ಟ್ ಆಕ್ಟಿವಿಟೀಸ್ ಜಾಸ್ತಿ ಆಗ್ತಿದೆ, ಅದೇ ಕಾರಣದಿಂದಾಗಿ ಕಾಶ್ಮೀರದಿಂದ ಹಲವಾರು ಸೈನಿಕರನ್ನು ಜಮ್ಮು ರೀಜನ್ಗೆ ಸ್ಥಳಾಂತರಿಸಲಾಗಿದೆ. ಸೊ ಟೂರಿಸ್ಟ್ಗಳ ಸೀಸನ್ ಇರುವಂತಹ ಈ ಸಮಯದಲ್ಲಿ ಒಂದು ಥ್ರೆಟ್ ಅಲ್ಲಿ ಇದೆ ಅಂತ ಗೊತ್ತಿದ್ರು, ಇಂಟೆಲಿಜೆನ್ಸ್ ಕೂಡ ವಾರ್ನಿಂಗ್ ಕೊಟ್ಟಿದ್ರು, ಪಾಕಿಸ್ತಾನ ಆರ್ಮಿಯ ಕಡೆಯಿಂದ ಉದ್ರೇಕಕಾರಿ ಸ್ಟೇಟ್ಮೆಂಟ್ಸ್ಗಳು ಬರ್ತಾ ಇದ್ರು, ಅಲ್ಲಿ ಮಿಲಿಟರಿ ಪ್ರೆಸೆನ್ಸನ್ನು ಕಡಿಮೆ ಮಾಡಲಾಗಿದೆ. ಮಾತ್ರವಲ್ಲ, the new Indian express ಪತ್ರಿಕೆಯಲ್ಲಿ ಬಂದಂತಹ ಒಂದು ವರದಿ ಪ್ರಕಾರ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಏನಿದೆ, ಅಲ್ಲಿನ ಟೆರರಿಸ್ಟ್ ಗ್ರೂಪ್ಗಳು ಒಂದು ಅಟ್ಯಾಕಿಗೆ ತಯಾರಿ ನಡೆಸುತ್ತಿದೆ ಅಂತ ಒಂದು ರಿಪೋರ್ಟ್ ಬಂದಿತ್ತು. ಆ ಇಂಟೆಲಿಜೆನ್ಸ್ ರಿಪೋರ್ಟ್ ಕೂಡ ಗೌರ್ಮೆಂಟ್ನ ಕೈಯಲ್ಲಿತ್ತು. ಇದೆಲ್ಲದರ ಹೊರತಾಗಿಯೂ ನಮ್ಮ ಅಮಾಯಕ ಟೂರಿಸ್ಟ್ಗಳೇನಿದ್ದಾರೆ, ಅವರ ಜೀವದೊಂದಿಗೆ ಚೆಲ್ಲಾಟವಾಡಲಾಯಿತು. ಏಪ್ರಿಲ್ 22, 2025ರಂದು ಏನೊಂದು ಅಟ್ಯಾಕ್ ನಡೆಯಿತು ನಮ್ಮ ಅಮಾಯಕ ಭಾರತೀಯರ ಮೇಲೆ, ಈ ಅಟ್ಯಾಕ್ಗೂ ಪುಲ್ವಾಮಾ ಅಟ್ಯಾಕ್ಗೂ ಹಲವು ರೀತಿಯಲ್ಲಿ ಸಾಮ್ಯತೆ ಇದೆ. ಇದೊಂದು ರೀತಿಯ ಬೇಕು ಬೇಕಂತಲೇ ಈ ನೆಗ್ಲಿಜೆನ್ಸ್ ಮಾಡಲಾಗಿದೆ ಅಂತಹ ನಮಗೆ ಒಂದು ಸಂಶಯ ಕಾಣ್ತಾ ಇದೆ. ಏಕೆಂದರೆ ತಮಗೆ ಗೊತ್ತಿದೆ, ಭಾರತದಲ್ಲಿ ವಕ್ಫ್ ವಿಷಯದಲ್ಲಿ ನಡೆಯುತ್ತಿರುವಂತಹ ಪ್ರತಿಭಟನೆ ದೇಶಾದ್ಯಂತ ನಡೆಯುತ್ತಾ ಇದೆ. ಮಾಧ್ಯಮಗಳು ಮತ್ತು ಇಂಟರ್ನ್ಯಾಷನಲ್ ಏಜೆನ್ಸಿಗಳು, ಮೀಡಿಯಾಗಳೆಲ್ಲರ ಗಮನ ಆ ಕಡೆ ಇದೆ. ಭಾರತದಲ್ಲೂ ಒಂದು ಪೋಲರೈಸೇಷನ್ ನಡೀತಾ ಇದೆ. ಈಗ ಜನರ ಗಮನ ಎಲ್ಲ ಒಂದೇ ಬಾರಿಗೆ ಪೆಹಲ್ಗಾಮ್ ಕಡೆ ಹೋಗಿಬಿಟ್ಟಿದೆ. ಮಾತ್ರವಲ್ಲ, ಮುಂದಿನ ಒಂದೆರಡು ತಿಂಗಳಲ್ಲಿ ಬಿಹಾರ ಎಂಬ ಭಾರತದ ಒಂದು ಪ್ರಮುಖ ರಾಜ್ಯದ ಚುನಾವಣೆ ಬರ್ತಾ ಇದೆ. ಬಿಹಾರದ ಚುನಾವಣೆಯಲ್ಲಿ ಕೂಡ ಪೋಲರೈಸೇಷನ್ ಮತ್ತು ಕಮ್ಯುನಲಿಸಮ್ ಮೇಲೆ ಚುನಾವಣೆಯನ್ನು ಎದುರಿಸುವಂತಹ ಒಂದು ತಯಾರಿ ಬಿಜೆಪಿ ಕಡೆಯಿಂದ ಈಗಾಗಲೇ ಮಾಡಲಾಗ್ತದೆ. ಸೊ ಇವೆಲ್ಲವೂ ಒಂದು ಕ್ರೊನಾಲಜಿ ಮುಖಾಂತರ ನೀವು ನೋಡ್ಕೊಂಡ್ಬಿಟ್ರೆ, ಪುಲ್ವಾಮಾ ಅಟ್ಯಾಕ್ ಏನಿದೆ, ಆ ಅಟ್ಯಾಕ್ಗೆ ಸಾಮ್ಯತೆ ಹೊಂದಿರುವಂತಹ, ಆ ಅಟ್ಯಾಕ್ನೊಂದಿಗೆ ಸಾಮ್ಯತೆ ಹೊಂದಿರುವಂತಹ ಕ್ರೊನಾಲಜಿ ಇಲ್ಲೂ ಕೂಡ ಇದೆ ಅಂತ ನಾವು ಸುಲಭವಾಗಿ ಅರ್ಥೈಸ್ಕೊಳ್ಬೋದು. ಹಲವಾರು ವಿಷಯವನ್ನು ಸರ್ಕಾರ ಮುಚ್ಚಿಡ್ತಾ ಇದೆ. ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರಿಮೂವ್ ಮಾಡಿದ ನಂತರ ಶಾಂತಿ ಮರಳ್ತಾ ಇದೆ, ಟೆರರಿಸ್ಟ್ ಆಕ್ಟಿವಿಟೀಸ್ ಕಮ್ಮಿ ಆಗ್ತಾ ಇದೆ ಅಂತ ಸರ್ಕಾರ ಹೇಳ್ತಾ ಇದ್ವಿ. ಅಲ್ಲಿ ನಿಜವಾಗಿಯೂ ಹಲವು ಪತ್ರಕರ್ತರು ಕಾಶ್ಮೀರದಲ್ಲಿ, ಜಮ್ಮುವಿನಲ್ಲಿಯೂ ಕೂಡ ಟೆರರಿಸ್ಟ್ ಆಕ್ಟಿವಿಟೀಸ್ ಏನಿದೆ ತುಂಬ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ವಿಷಯದಲ್ಲಿ ಸರ್ಕಾರ ಏನಿದೆ, ಭಾರತದ ಪ್ರಜೆಗಳನ್ನು ಕತ್ತಲಿನಲ್ಲಿಡುವಂತಹ ಪ್ರಯತ್ನ ಮಾಡ್ತಾ ಇದೆ. ಸರ್ಕಾರ ಭಾರತೀಯರ ಜೀವವನ್ನು ಕಾಪಾಡುವಂತಹ ಒಂದು ಗಂಭೀರ ಪ್ರಯತ್ನವನ್ನು ಮಾಡಲೇಬೇಕಾಗಿದೆ. ವೋಟ್ ಬ್ಯಾಂಕ್ ಮತ್ತು ಜಾತಿ ಧರ್ಮದಿಂದ ಸ್ವಲ್ಪ ಮೇಲೆದ್ದು ಜನರ ಜೀವದ ಬಗ್ಗೆ ಸ್ವಲ್ಪ ಕನಿಕರ ತೋರಬೇಕೆಂದು ಮಾತ್ರ ನಾವು ಸರ್ಕಾರದೊಂದಿಗೆ ಈ ಹೊತ್ತಿನಲ್ಲಿ ಹೇಳ್ಬೋದು ಅಷ್ಟೇ.